ಬಲಿಚಕ್ರವರ್ತಿಯ ಕತೆ ನಿಮಗೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅನ್ನೋರು ತಿಳ್ಕೊಂಡಂಗಾಗುತ್ತೆ. ಚಿಕ್ಕದಾಗಿ ಕತೆ ಮೂಲಕ ಹೇಳ್ತಾ ಇದ್ದೀನಿ, ಯಾರು ಕೂಡ ಸ್ಕಿಪ್ ಮಾಡ್ದಂಗೆ ಈ ಕಥೆಯನ್ನು ಕೇಳಿ. ತ್ರೇತಾಯುಗದಲ್ಲಿ ರಾಜಬಲಿ ಒಬ್ಬ ಶಕ್ತಿಶಾಲಿ ಮತ್ತು ಧರ್ಮನಿಷ್ಠೆಯಲ್ಲಿ ಆಡಳಿತಗಾರನಾಗಿರ್ತಾನೆ. ಅವನ ರಾಜ್ಯ ವಿಶಾಲ ಮತ್ತು ಸಮೃದ್ಧಿ ಆಗಿರುತ್ತೆ. ಬಲಿ ಚಕ್ರವರ್ತಿಯು ತನ್ನ ಔದಾರ್ಯದಿಂದ ಮತ್ತೆ ಲೋಕೋಪಕಾರದಿಂದ ಖ್ಯಾತವನ್ನ ಪಡೆದಿರ್ತಾರೆ. ರಾಜಬಲಿ ಅಂತ ಕರೆಯಲಾಗುವ ಬಲಿಚಕ್ರವರ್ತಿ ಯಾವಾಗಲೂ ತನ್ನ ಸಾಮ್ರಾಜ್ಯದ ಹಾಗೂ ತನ್ನ ಪ್ರಜೆಗಳ ಕಲ್ಯಾಣಕ್ಕಾಗಿ ಒಳ್ಳೆ ಕೆಲಸಗಳನ್ನ ಮಾಡ್ತಾನೆ. ಏನೇ ಮಾಡಿದ್ರೂ ಅದರಲ್ಲಿ ಪ್ರಜೆಗಳಿಗೆ ಒಳ್ಳೇದಾಗುತ್ತಾ ಅಂತ ಆಮೇಲೆ ನೋಡಿಕೊಂಡು ಅವನು ಮಾಡ್ತಾ ಇದ್ದ. ಅವನು ಸಂಪತ್ತು ಮತ್ತು ಅಧಿಕಾರವನ್ನ ಯಾವತ್ತೂ ಕೂಡ ದುರುಪಯೋಗ ಪಡಿಸ್ಕೊಂಡಿರಲಿಲ್ಲ. ಒಂದಿನ ಹೀಗೆ ಅವನನ್ನು ಪರೀಕ್ಷೆ ಮಾಡೋ ಸಲುವಾಗಿ ಭಗವಾನ್ ವಿಷ್ಣುವು ವಾಮನ ರೂಪದಲ್ಲಿ ಬಂದು ಬಲಿಯಿಂದ 3 ಹೆಜ್ಜೆ ಭೂಮಿಯನ್ನ ದಾನವಾಗಿ ಕೇಳ್ತಾರೆ. ಬಲಿ ಕೂಡ ಇದಕ್ಕೆ ಒಪ್ಕೊಳ್ತಾರೆ. ವಾಮನು ತನ್ನ ಒಂದು ಹೆಜ್ಜೆಯನ್ನ ಭೂಮಿ ಮೇಲೆ, ಇನ್ನೊಂದು ಹೆಜ್ಜೆಯನ್ನ ಆಕಾಶಕ್ಕೆ ಇಡ್ತಾರೆ. ನಂತರ ಬಲಿ ತನ್ನ ಮೂರನೇ ಹೆಜ್ಜೆಯನ್ನ ಎಲ್ಲಿ ಇಡಬೇಕು ಅಂತ ಕೇಳಿದಾಗ ಮಹಾದಾನಿಯಾಗಿದ್ದ ಬಲಿ ತನ್ನ ತಲೆ ಮೇಲೆ ಮೂರನೇ ಹೆಜ್ಜೆ ಇಡಲು ಒಪ್ಕೊಳ್ತಾರೆ. ಅಂದ್ರೆ ತನ್ನ ತಲೆಯನ್ನೇ ಕೊಡ್ತಾನೆ. ನಿನ್ನ ಪಾದದ ಮೂರನೇ ಹೆಜ್ಜೆಯನ್ನ ನನ್ನ ತಲೆ ಮೇಲೆ ಇಡು ಅಂತ ಹೇಳ್ತಾನೆ. ಅವನ ನಮ್ರತೆ ಮತ್ತೆ ಔದಾರ್ಯದಿಂದ ಸಂತಸಗೊಂಡ ವಿಷ್ಣು ಅವನಿಗೆ ಪಾತಾಳ ಲೋಕವನ್ನ ಆಳುವಂತ ವರವನ್ನೇ ಕೊಡ್ತಾರೆ. ಮೂರನೇ ಹೆಜ್ಜೆಯನ್ನ ಬಲಿಯ ತಲೆ ಮೇಲೆ ಇಟ್ಬಿಟ್ಟು ಅವರನ್ನ ಆ ಪಾತಾಳ ಲೋಕಕ್ಕೆ ಅಂದ್ರೆ ತುಳಿದು ಬಿಡ್ತಾರೆ. ಪಾತಾಳ ಲೋಕಕ್ಕೆ ಹೋದಂತ ಬಲಿ ಯಾವಾಗಲೂ ತಮ್ಮ ಪ್ರಜೆಗಳ ಯೋಗ ಕ್ಷೇಮ ಅವರ ಒಂದು ಚಿಂತೆಯಲ್ಲೇ ನೋಡಿದಂತಹ ಭಗವಾನ್ ವಿಷ್ಣು ಅವರಿಗೆ ಒಂದು ವರವನ್ನು ಕೊಡ್ತಾರೆ. ನೀನು ನಿನ್ನ ಬಗ್ಗೆ ಯೋಚನೆ ಮಾಡದೆ ಯಾವಾಗಲೂ ಪ್ರಜೆಗಳ ಯೋಗಕ್ಷೇಮವನ್ನೇ ಯೋಚನೆ ಮಾಡ್ತೀಯ, ಅವ್ರಿಗೆ ಒಳ್ಳೇದಾಗೋ ರೀತಿಲಿ ನೀನು ಕೆಲಸಗಳನ್ನ ಮಾಡ್ತೀಯ, ಹಾಗಾಗಿ ನಿನಗೆ ಒಂದು ವರವನ್ನ ಕೊಡ್ತೀನಿ. ದೀಪಾವಳಿ ಹಬ್ಬದ ಅಮಾವಾಸ್ಯೆಯ ಮರುದಿನ ಪಾಡ್ಯದ ದಿನ ಒಂದು ದಿನದ ಮಟ್ಟಿಗೆ ನೀನು ಭೂಮಿಗೆ ಬಂದ್ಬಿಟ್ಟು ನಿನ್ನ ಪ್ರಜೆಗಳನ್ನು ಭೇಟಿ ಮಾಡ್ಬೋದು ಅನ್ನೋ ಅಂಥ ವರವನ್ನು ಕೊಡ್ತಾರೆ. ಈ ಕಾರಣಕ್ಕಾಗಿ ಈ ದಿನವನ್ನು ಬಲಿಪಾಡ್ಯಮಿ, ಬಲೀಂದ್ರ ಬರುವಂಥ ದಿನ ಅಂತ ಹೇಳಿ ಆಚರಣೆ ಮಾಡಲಾಗುತ್ತೆ. ಈ ದಿನ ಸಗಣಿ ಪಾಂಡವರ ಹಬ್ಬ, ಸಗಣಿ ಪಾಂಡವರ ಪೂಜೆ ಅಂತ ಕೂಡ ಉತ್ತರ ಭಾರತದ ಕಡೆ ಆಚರಣೆ ಮಾಡ್ತಾರೆ. ಯಾವ ರೀತಿ ಅಂತ ಅಂದರೆ, ಸಗಣಿಯಿಂದ 5 ಗೊಂಬೆಗಳನ್ನು ಮಾಡಿಬಿಟ್ಟು ಹೊಸ್ಲ ಹತ್ತಿರ ಒಂದು ರಂಗೋಲಿ ಹಾಕಿ ಆ ರಂಗೋಲಿಯ ಮಧ್ಯದಲ್ಲಿ ಈ 5 ಸಗಣಿಯ ಗೊಂಬೆಗಳನ್ನು 2 ವಿಳೆದೆಲೆ ಇಟ್ಬಿಟ್ಟು ಅದ್ರ ಮೇಲೆ ಸಗಣಿಯ ಗೊಂಬೆಗಳನ್ನು ಇಟ್ಬಿಟ್ಟು ಅದಕ್ಕೆ ಉತ್ತರಾಣಿ ಕಡ್ಡಿ ಮತ್ತು ತೊಗರಿಕಾಯಿ ಕಡ್ಡಿ, ಅಂದರೆ ಈಗ ಆಗ್ತಾನೆ ಹೂ ಬಿಟ್ಟಿರುತ್ತಲ್ವಾ, ಯಾವುದೇ ಕಡ್ಡಿಗಳನ್ನು ಕೂಡ ಅದಕ್ಕೆ ಸಿಗಿಸ್ತಾರೆ. ಯಾಕಂದ್ರೆ ಇದು ಪಾಂಡವರಿಗೆ ಕಿರೀಟ ಅನ್ನೋ ಲೆಕ್ಕದಲ್ಲಿ ಈ ರೀತಿ ಗೊಂಬೆಗಳಿಗೆ ಸಿಕ್ಕಿಸಿ ಹಳದಿ ಬಣ್ಣದ ಹೂಗಳನ್ನು ಇಟ್ಬಿಟ್ಟು 2 ಮಣ್ಣಿನ ದೀಪನ ಹಚ್ತಾರೆ. ಮೊಸರನ್ನವನ್ನ ನೈವೇದ್ಯ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಯಾವ ಕಾರಣಕ್ಕೆ ಈ ರೀತಿ ಪೂಜೆ ಮಾಡೋದು ಅಂತ ಅಂದ್ರೆ, ಪಾಂಡವರು ವನವಾಸವನ್ನ ಅನುಭವಿಸಿರುವಂಥವ್ರು. ಅಂತ ಕಷ್ಟ ನೋವುಗಳು ನಮ್ಮ ಮಕ್ಕಳಿಗೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಸಗಣಿ ಪಾಂಡವರ ಪೂಜೆಯನ್ನು ಮಾಡಲಾಗುತ್ತೆ. ಇಲ್ಲಿಗೆ ಬಲಿಚಕ್ರವರ್ತಿಯ ಕಥೆ ಸಂಪೂರ್ಣವಾಗುತ್ತೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಬಲಿಪಾಂಡಮಿ ಪೂಜೆಯ ಶುಭ ಮುಹೂರ್ತ ಮತ್ತು ಪೂಜೆ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.